ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನಿಮಗೆ ನಾನು ಕ್ಯಾಬೇಜಿದ್ದು ಪಲ್ಯ, ಸಿಂಪಲ್ ಆಗಿ ಕ್ಯಾಬೇಜಿದ್ದು ಪಲ್ಯ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಇದು ಬ್ಯಾಚುಲರ್ಸ್ ಹುಡುಗರಿಗೆಲ್ಲ ತುಂಬ ಉಪಾಯಕಾರಿ ಆಗ್ತದೆ. ಮೊದಲು ಕ್ಯಾಬೇಜನ್ನು ಕಟ್ ಮಾಡಬೇಕು. ಈ ಥರ ಸ್ಲೈಸ್ ಆಗಿ ಕಟ್ ಮಾಡ್ತಾ ಹೋಗಬೇಕು. ನಾನು ಸ್ವಲ್ಪ ಸ್ಲೋ ಕಟ್ ಮಾಡೋದು, ನೀವು ಸ್ವಲ್ಪ ಸ್ಪೀಡ್ ಮಾಡಿ ಗೊತ್ತಿದ್ದವರು. ಈ ಕ್ಯಾಬೇಜ್ ಈ ಥರ ಕಟ್ ಮಾಡೋದು. ಇದೊಂದು ಎರಡು ಜನರಿಗೆ ಮೂರು ಜನರಿಗೆ ಅಷ್ಟೇ. ತುಂಬ ಜನರಿಗೆ ಮಾಡಬೇಕಂದ್ರೆ ಜಾಸ್ತಿ ಕ್ಯಾಬೇಜ್ ಆಗಬೇಕು. ನಾನು ಅರ್ಧ ಕ್ಯಾಬೇಜ್ ತಗೊಂಡಿದ್ದೇನೆ. ಈ ಥರ ನೋಡಿ, ಪುಡಿ ಪುಡಿ ಆಗಬೇಕು ಮಾತ್ರ. ಮೂರು ಹಸಿರು ಮೆಣಸಿನಕಾಯಿ ಕಟ್ ಮಾಡಿದ್ದೇನೆ, ಅರ್ಧ ಈರುಳ್ಳಿ. ಟೊಮೆಟೊ ಹಾಕ್ಲಿಕ್ಕಿಲ್ಲ ಇದಕ್ಕೆ, ಟೊಮೆಟೊದ ಬದಲು ಹುಣಸೆ ಹುಳಿ ಉಂಟಲ್ಲ ಅದು ಹಾಕ್ಲಿಕ್ಕೆ. ಫಸ್ಟಿಗೆ ಒಗ್ಗರಣೆ ಇಡುವ ನಾವು. ಓಕೆ, ಆಮೇಲೆ ಎರಡು ತುಂಡು ಬೆಳ್ಳುಳ್ಳಿ, ಅರ್ಧ ಸ್ಪೂನು ಸಾಸಿವೆ, ಕೈಗೆ ಬರ್ತದೆ ಮಾತ್ರ ನೋಡ್ಕೊಳ್ಳಿ ಬ್ಯಾಚುಲರ್ಸು. ಆಮೇಲೆ ಮೆಣಸು, ಕರಿಬೇವು ಎಣ್ಣೆ, ಈಗ ಸೌಂಡ್ ಬರ್ತದೆ. ಸೊ ಸ್ವಲ್ಪ ಎರಡು ನಿಮಿಷ ಬೇಯಿಸಿದ ನಂತರ ಇದಾಗ್ತದೆ. ನೀರು ಹಾಕ್ಲಿಕ್ಕಿಲ್ಲ. ಫಸ್ಟ್ ಫಸ್ಟ್ ಮಾಡುವಾಗ ನೋಡ್ಕೊಳ್ಳಿ, ಮೊದಲೆಲ್ಲ ರಚ್ತದೆ ಆಯ್ತಾ. ಇನ್ನು ಈರುಳ್ಳಿ ಹಾಕೋದು. ಅವಾಗ ನಾವು ತುಂಡು ಮಾಡಿಟ್ಟ ಈರುಳ್ಳಿ, ಮೆಣಸು, ನೀರು ಆ್ಯಡ್ ಮಾಡಿ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಬೇಕು. ಓಕೆ, ಆಮೇಲೆ ಅದಕ್ಕೆ ರುಚಿಗೆ ತಕ್ಕಂತೆ ಉಪ್ಪು. ನಾನೊಂದು ಅರ್ಧ ಸೌಟು ತಗೊಂಡಿದ್ದೇನೆ, ಸಾರಿ ಅರ್ಧ ಸ್ಪೂನ್ ತಗೊಂಡಿದ್ದೇನೆ. ಮತ್ತು ಉಪ್ಪು ನೋಡಿಬಿಟ್ಟು ನೀವು ಆ್ಯಡ್ ಮಾಡಿದರೆ ಆಯಿತು, ತೊಂದರೆ ಇಲ್ಲ. ಲಾಸ್ಟಿಗೆ ಆ್ಯಡ್ ಮಾಡಿದ್ದು ಹೀಗೆ ಮಾಡಿ ಸ್ವಲ್ಪ ಹೀಗೆ ಕಲಡಿಸಿದರೆ ಆಯಿತು. ಹೀಗೆ ಕಲಡಿಸಿದ ನಂತರ ಅದಕ್ಕೆ ಒಂದು ಮುಚ್ಚಳ ಇಟ್ಟು ಬೇಯಿಸಲಿಕ್ಕೆ ಬಿಡಬೇಕು. ಏನಿಲ್ಲ ಅಂದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಹೀಗೆ ಇದ್ರೆ ಆಯ್ತು. ಸ್ವಲ್ಪ ಸೌಟ್ ಹಾಕ್ಬೇಕು ಇದಕ್ಕೆ. ಆಲ್ಮೋಸ್ಟ್ ಪಲ್ಯ ರೆಡಿ. ಸ್ವಲ್ಪ ನೀರು ಆ್ಯಡ್ ಮಾಡಿ ಸ್ವಲ್ಪ ಬೇಯಿಸಲಿಕ್ಕೆ ಬಿಟ್ಟರೆ ಆಯಿತು. ಇದಕ್ಕೆ ಬೇರೆ ಆ್ಯಡ್ ಮಾಡಲಿಕ್ಕಿಲ್ಲ, ನೀರು ಆ್ಯಡ್ ಮಾಡೋದು, ಬೇಯಿಸಲಿಕ್ಕೆ ಬಿಡೋದು. ಎಲ್ಲ ತೆಂಗಿನಕಾಯಿ ತುರಿಲಿಕ್ಕೆ ಮೆಷಿನ್ ಇರ್ತದಲ್ಲ, ಮನೆ ಇರ್ತದಲ್ಲ, ಇಲ್ಲಿ ಮನೆ ಇಲ್ಲ. ಸೊ ಸಿಂಪಲ್ ಆಗಿ ತೆಂಗಿನಕಾಯಿ ತುರಿಬೇಕಂದ್ರೆ ಈ ಥರ ಮಾಡೋದು. ಬ್ಯಾಚುಲರ್ಸ್ಗೆ ಸುಲಭ ಆಗ್ತದೆ ಇದೆಲ್ಲ. ಕೈ ಮಾತ್ರ ಜಾಗ್ರತೆ, ಸ್ವಲ್ಪ ಫಸ್ಟ್ ಫಸ್ಟ್ ಮಾಡುವವರಿಗೆ ಬೆರಳೆಲ್ಲ ಗಾಯ ಆಗುವ ಸಾಧ್ಯತೆ ಉಂಟು. ಈಗ ಇದನ್ನು ತೆಗೆಯುವುದು, ತೆಗೆದು ಇದಕ್ಕೆ ನಾವು ತುರಿದಿಟ್ಟ ತೆಂಗಿನಕಾಯಿ ತೆಂಗಿನಕಾಯಿಯನ್ನು ಹಾಕೋದು ಅಷ್ಟೇ, ಸಿಂಪಲ್. ಹಾಕಿ ಚಂದ ಮಿಕ್ಸ್ ಮಾಡಿದರೆ ಕ್ಯಾಬೇಜ್ ಪಲ್ಯ ರೆಡಿ. ಇಷ್ಟೇ ನೋಡಿ, ಕ್ಯಾಬೇಜ್ ಪಲ್ಯ ಮಾಡಲಿಕ್ಕೆ ಅಂತ ಆನೆ ಕುದುರೆ ಮಾಡಲಿಕ್ಕಿಲ್ಲ, ಇದು ಸಿಂಪಲ್ ಆಗಿ ಮಾಡಿದರೆ ಆಯಿತು. ಬ್ಯಾಚುಲರ್ಸ್ ಎಲ್ಲ ಇದನ್ನು ಆರಾಮ್ಸೆ ಟ್ರೈ ಮಾಡ್ಬೋದು. ಮಧ್ಯಾಹ್ನದ ಊಟಕ್ಕೆ, ಈಗ ಚಳಿಗಾಲ ಅಲ್ಲ, ಸಾರಿ ಮಳೆಗಾಲ ಅಲ್ಲ, ಮಳೆಗಾಲಕ್ಕೆ ಒಳ್ಳೆ ಕುಚಲಕ್ಕಿ ಗಂಜಿ ಮತ್ತು ಕ್ಯಾಬೇಜ್ ಪಲ್ಯ ಮಾಡಿದರೆ ಒಳ್ಳೆ ಕಾಂಬಿನೇಷನ್ ಇದು. ಟ್ರೈ ಮಾಡಿ ಎಲ್ಲರೂ.